ಟೈಗರ್ ಪ್ರಭಾಕರ್ ಅವರು ನನಗೆ ಬಹಳ ಪರಿಚಿತರು ಕೂಡ. ಇವತ್ತು ಅವರ ಸುಪುತ್ರ 25ನೇ ಸಿನಿಮಾ ಅಂತ ಹೇಳಿದ್ರೆ ಏನ್ ತಮಾಷೆನೇನ್ರಿ? ನಿಜಕ್ಕೂ ಕೂಡ ಬಹಳ ಅಭಿನಂದನೆಗಳು. ಇನ್ನೊಂದು 25 ಬೇಗ ಆಗಲಿ ಅಂತೇಳಿ ಆಶಿಸ್ತೇನೆ. ಹಾಗಾಗಿ ಇವತ್ತು ಅವರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿದೆ. ಒಳ್ಳೇದಾಗಲಿ, ಶುಭವಾಗಲಿ. ನೀವು ಡೈರೆಕ್ಟ್ರು ಮರುಸಿದ್ದಪ್ಪನವ್ರ ಮಗನ? ಇನ್ನು ಆಯ್ತು ಬಿಡಿ, ಇನ್ನು ನಾನೇನು ಹೇಳಂಗಿಲ್ಲ. ಯಾಕೆಂದರೆ ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ತಮಗೆ ಬಂದಿರುವಂಥ ಪ್ರತಿಭೆ. ಮರುಳು ಸಿದ್ದಪ್ಪನವರು ನಮಗೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ಪರಿಚಯ ಇರ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿ. ಹಾಗಾಗಿ ಅವರ ಜೀನ್ಸ್ ಬಂದ್ಬಿಟ್ಟಿದೆ ಅಂತ ಹೇಳಿದರೆ ನಿಜಕ್ಕೂ ಕೂಡ ಬಹಳ ಸಂತೋಷ ಆಗಿದೆ. ಒಳ್ಳೆ ಡೈರೆಕ್ಷನ್ಸ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಹೌದಾ? ಓಕೆ, thank you, ಧನ್ಯವಾದಗಳು.
ಒಂದು ಫೋಟೋ ಒಂದು ತಗೊಂಡ್ಬಿಡೋಣ. ಸೊ ಶ್ರೇಯಸ್ ಅವರ ನಿರ್ಮಾಣದಲ್ಲಿ ಪದ್ಮಾವತಿ ಫಿಲಮ್ಸ್ ಪ್ರೊಡಕ್ಷನ್ಸ್ ಈ ಬ್ಯಾನರ್ ಅಡಿ ನಿರ್ಮಾಣ ಆಗ್ತಾ ಇರುವಂತಹ ಮೊದಲ ಚಿತ್ರ, ನಮ್ಮೆಲ್ಲರ ಪ್ರೀತಿಯ ಟೈಗರ್ ಪ್ರಭಾಕರ್ ಸರ್ ಅವರ ಹೆಮ್ಮೆಯ ಮಗ ವಿನೋದ್ ಪ್ರಭಾಕರ್ ಸರ್ ಅವರ 25ನೇ ಚಿತ್ರ. ಸೊ ಈ 25ನೇ ಚಿತ್ರದ ಬಗ್ಗೆ ಸರ್ ಆಲ್ರೆಡಿ ಮಾತಾಡಿದ್ದಾರೆ. ಎಲ್ಲರ ಒಂದೇ ಒಂದು ಕೋರಿಕೆ, ಪರಮೇಶ್ವರ್ ಸರ್ ಅವರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಸೊ ಅವರ ಕಡೆ.